The power of your subconscious ಮೈಂಡ್ನ ಹದಿನೆಂಟನೇ chapter how your subconscious mind removes mental blocks. ನಮಗೇನಾದರೂ ಪ್ರಾಬ್ಲಮ್ ಬರ್ತಿದೆ ಅಂದರೆ ಅದಕ್ಕೆ ಬೇಕಾದ ಸೊಲ್ಯೂಷನ್ ಆ ಪ್ರಾಬ್ಲಮಲ್ಲೇ ಇರುತ್ತೆ. ಎಲ್ಲ ಪ್ರಶ್ನೆಗೆ ಆನ್ಸರ್ ಸಹ ಆ ಪ್ರಶ್ನೆಯಲ್ಲೇ ಇರುತ್ತೆ. ನೀವು ಕಾಮಾಗಿ ಸೈಲೆಂಟಾಗಿ ಥಿಂಕ್ ಮಾಡಿದ್ರೆ ಖಂಡಿತ ಸೊಲ್ಯೂಷನ್ ಸಿಗುತ್ತೆ. ಅಭ್ಯಾಸ ಅನ್ನೋದು ನಮ್ಮೆಲ್ಲರ ಹತ್ರ ಇರೋ ಒಂದು ಅಭ್ಯಾಸ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡ್ತಿದೆ ಅಂದರೆ ಅದಕ್ಕೆ ಅಭ್ಯಾಸ ಸಹ ಒಂದು ರೀಸನ್ ಅಂತ ಹೇಳ್ಬೋದು. ನೀವು ಸ್ವಿಮ್ ಮಾಡೋಕೆ ಕಲ್ತ್ಕೊಂಡಿದ್ದು, ನೀವು ಸೈಕಲ್ ಓಡಿಸೋಕೆ ಕಲ್ತ್ಕೊಂಡಿದ್ದು, ಡ್ಯಾನ್ಸ್ ಆಡೋಕೆ ಕಲ್ತ್ಕೊಂಡಿದ್ದು, ಕಾರ್ ಓಡಿಸೋಕೆ ಕಲ್ತ್ಕೊಂಡಿದ್ದೆಲ್ಲ ಕಾನ್ಷಿಯಸ್ ಆಗಿ ಮೊದಲು ಮಾಡ್ತೀರಾ. ಅದನ್ನ ರೂಟೀನ್ ಹ್ಯಾಬಿಟ್ ಆಗಿ ನೀವು ಚೇಂಜ್ ಮಾಡಿದ್ರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ಹೋಗಿ ಅನ್ಕಾನ್ಷಿಯಸ್ ಆಗಿ ಅದನ್ನೆಲ್ಲ ಮಾಡೋಕೆ ಶುರು ಮಾಡ್ತೀರಾ. ಮಿಸ್ಟರ್ ಜಾನ್ಸ್ ಅನ್ನೋ ಒಬ್ರು ಆಥರ್ ಮರ್ಫಿ ಹತ್ರ ಏನು ಹೇಳ್ತಾರೆ ಅಂದರೆ, ನನಗೆ ಡ್ರಿಂಕ್ಸ್ ಮಾಡದೆ ಇರೋಕ್ಕಾಗ್ತಿಲ್ಲ, ನಾನೇ ಅದನ್ನ ಬಿಡಬೇಕು ಅಂದ್ಕೊಂಡ್ರು ಆ ಆಲೋಚನೆ ನನ್ನ ಬಿಡ್ತಿಲ್ಲ ಅಂತ ಹೇಳ್ತಾರೆ. ಒಂದ್ಸರಿ ಸುಮ್ಮನೆ ಟ್ರೈ ಮಾಡಿ ಅದು ಇವಾಗ ಹ್ಯಾಬಿಟ್ ಆಗಿ ಇನ್ನು ಲೈಫ್ ಲಾಂಗ್ ಅದನ್ನ ಬಿಡದೇ ಇರೋ ಅಭ್ಯಾಸವಾಗಿ ಬದಲಾಗಿದೆ. ನಾನು ಕೆಲವು ಸ್ಟೆಪ್ಸ್ ಆ್ಯಂಡ್ ಇನಿಷಿಯೇಟಿವ್ಸ್ ತಗೊಂಡೆ, ಆದರೆ ನನಗೆ ಆ ಅಭ್ಯಾಸನ ಬಿಡೋಕ್ಕಾಗ್ತಿಲ್ಲ, ನಾನು ಫೇಲ್ ಆಗ್ತಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಅದು ಸಾಧ್ಯ ಆಗಲ್ಲ ಅಂತ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಒಂದು ಮೆಂಟಲ್ ಬ್ಲಾಕ್ ಕ್ರಿಯೇಟ್ ಆಗಿದೆ. ಸೊ ಆ ಥರ ಅವ್ರಿಗೆ ಈ ಕಾನ್ಷಿಯಸ್ ಆ್ಯಂಡ್ ಸಬ್ಕಾನ್ಷಿಯಸ್ ಮೈಂಡ್ನ ಬಗ್ಗೆ ಹೇಳ್ತಾರೆ. ಈ ಎರಡು ಮೈಂಡ್ ಕೋಪರೇಟ್ ಮಾಡಿದ್ರೆ ಖಂಡಿತ ನೀವು ಈ ಅಭ್ಯಾಸದಿಂದ ಆಚೆ ಬಂದ್ಬಿಡ್ಬೋದು ಅಂತ ಕೆಲವು ಟೆಕ್ನಿಕ್ಸ್ನೆಲ್ಲ ಆಥರ್ ಮರ್ಫಿ ಹೇಳ್ಕೊಡ್ತಾರೆ. ಯಾವಾಗಲೂ ನೈಟ್ ಮಲ್ಗೋಕೆ ಮುಂಚೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ ಇದೆ ಅಂತ ನಂಬಿ, ಆ ಪವರ್ ನಿಮ್ಮ ಹ್ಯಾಬಿಟ್ನ ಚೇಂಜ್ ಮಾಡುತ್ತೆ ಅನ್ನೋದನ್ನ ನಂಬಿ, ಸ್ಲೋ ಆಗಿ ಕಾಮ್ ಆಗಿ ನಿಮ್ಮ ಸಜೆಷನ್ಸ್ನ ಕೊಡಿ ಅಂತ ಹೇಳ್ತಿದ್ದಾರೆ. ಅವರು ಇದನ್ನ ಫಾಲೋ ಮಾಡಿ ಆ ಅಭ್ಯಾಸದಿಂದ ಆಚೆ ಬರ್ತಾರೆ. ಆ ಮೆಂಟಲ್ ಪಿಕ್ಚರ್ ಟೆಕ್ನಿಕ್ನೇ ಅವಾಗವಾಗ ಫಾಲೋ ಮಾಡ್ತಿದ್ದಾರೆ. ಅವಾಗವಾಗ ಅವರ ಮಗಳು, ಅಪ್ಪ ನೀವು ಮನೆಗೆ ಬಂದಿದ್ರಲ್ಲಿ ತುಂಬ ಖುಷಿ ಆಯಿತು ಅಂತ ಹೇಳೋದನ್ನ ಇಮ್ಯಾಜಿನ್ ಮಾಡ್ಕೊಳ್ತಿದ್ರು. Because ಅವರ ಫ್ಯಾಮ್ಲಿನ ಅವರೇ ಈ ಡ್ರಿಂಕಿಂಗ್ ಹ್ಯಾಬಿಟಿಂದಾನೇ ಕಳ್ಕೊಂಡ್ರು. ಸೊ ಕಾಮಾಗಿ ಪೀಸ್ಫುಲ್ಲಾಗಿ ಕುತ್ಕೊಂಡು ರಿಪೀಟೆಡ್ಲಿ ಈ ಮೆಂಟಲ್ ಪಿಕ್ಚರ್ನ ಇಮ್ಯಾಜಿನ್ ಮಾಡ್ತಾರೆ. ನೈಟ್ ಮಲ್ಗೋಕ್ಕೆ ಮುಂಚೆ ಹೆಚ್ಚಾಗಿ ಇಮ್ಯಾಜಿನ್ ಮಾಡ್ಕೊಳ್ತಿದ್ರು. ಒಂದು ದಿನ ಅದೇ ರೀತಿ ಅವರ ಮಗಳು, ಅಪ್ಪ ನೀವು ಮನೆಗೆ ಬಂದಿದ್ದು ತುಂಬ ಸಂತೋಷ ಅಂತ ಹೇಳ್ತಾಳೆ. ಸೊ ಸಬ್ಕಾನ್ಷಿಯಸ್ ಮೈಂಡ್ನ ಗೈಡೆನ್ಸಿಂದ ಅವರು ಈಸಿಯಾಗಿ ಹೊರಗೆ ಬಂದ್ಬಿಟ್ರು. ಕಾನ್ಷಿಯಸ್ ಮೈಂಡ್ ಒಂದು ಕ್ಯಾಮರಾನೇ. ಕ್ಯಾಮರಾದಲ್ಲಿ ಫೋಕಸ್ನ ಅಡ್ಜಸ್ಟ್ ಮಾಡೋ ಹಾಗೆ ಕಾನ್ಷಿಯಸ್ ಮೈಂಡಲ್ಲಿ ಥಾಟ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಹಾಗೆ ಮಾಡುವಾಗ ನಮ್ಮಲ್ಲಿ ಮೆಂಟಲ್ ಸ್ಟ್ರಗಲ್ ಇರಲ್ಲ. ನಮ್ಮ ಥಾಟ್ಸ್ಗೆ ನಾವು ಅಟೆನ್ಷನ್ ಕೊಟ್ಟು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬಿಡ್ತೀವಿ. ತುಂಬ ಜನಗಳಿಗೆ ಇರೋ ಪ್ರಾಬ್ಲಮ್ ಏನಂದರೆ, ತಮಗೆ ಇರೋದು ಅಡಿಕ್ಷನ್ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದರಿಂದಾನೇ ಮೆಂಟಲ್ ಬ್ಲಾಕೇಜ್ ಕ್ರಿಯೇಟ್ ಆಗುತ್ತೆ. ನಿಮಗೆ ಒಂದು ಕಾಯಿಲೆ ಬಂದಿದೆ ಅಂದರೆ ಅದು ನಿಮ್ಮ ಭಯದಿಂದಲೇ ಬರ್ತಿದೆ. ನಿಮಗೆ ಕೆಲವು ವಿಷಯಗಳನ್ನ ಫೇಸ್ ಮಾಡೋಕ್ಕೆ ಭಯ, ಅದರಿಂದನೇ ಎಸ್ಕೇಪ್ ಆಗ್ತೀರಾ. ನೀವು ರೆಗ್ಯುಲರ್ ಆಗಿ ಡ್ರಿಂಕಿಂಗ್ ಹ್ಯಾಬಿಟ್ ಇರೋರಾಗಿದ್ದರೆ ಅಂದರೆ ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದರಿಂದ ಆಚೆ ಬರೋಕ್ಕೆ ಏನಾದರೂ ಸ್ಟೆಪ್ಸ್ ತಗೊಳ್ಬೇಕು. ಅದೆಲ್ಲ ಮಾಡದೇ ಇದ್ದರೆ ನಿಮ್ಮೊಳಗೆ ನೀವೊಂದು ಸೈಕಾಲಜಿಕಲ್ ಪ್ರಿಸನ್ನ ಕಟ್ತಿದ್ದೀರಾ ಅಂತ ಅರ್ಥ.
ಸೊ ನಿಮ್ಮ ಬಿಲೀವ್ ಮತ್ತು ಒಪಿನಿಯನ್ನೇ ನಿಮ್ಮಲ್ಲಿ ಮೆಂಟಲ್ ಬ್ಲಾಕ್ಸ್ನ ಕ್ರಿಯೇಟ್ ಮಾಡ್ತಿದೆ. ಅದನ್ನ ಚೇಂಜ್ ಮಾಡಿದ್ರೇ ನಿಮ್ಮ ಮೆಂಟಲ್ ಬ್ಲಾಕ್ಸ್ನ ನಿಮಗೆ ಸರಿಪಡಿಸೋಕ್ಕಾಗೋದು. ನಿಮ್ಮ ಮೈಂಡಲ್ಲಿ ಫ್ರೀಡಮ್, ಪೀಸ್ ಇದನ್ನೆಲ್ಲ ಬಿಲ್ಡ್ ಮಾಡುವಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ನಿಮ್ಮ ಎಲ್ಲ ಪ್ರಾಬ್ಲಮ್ಸಿಂದ ರಿಲೀಸ್ ಮಾಡಿಬಿಡುತ್ತೆ. ನೀವು ನಿಮ್ಮ ಪ್ರಾಬ್ಲಮಿಂದ ಹೊರಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಕ್ಯೂರ್ ಆಗಿಬಿಟ್ರಿ ಅಂತ ಅರ್ಥ. ಅದರ ಜೊತೆ ಹೆಚ್ಚಾಗಿ ಕೆಲವು ಗುಡ್ ಡಿಸೈರ್ಸ್ ಆ್ಯಂಡ್ ಹ್ಯಾಬಿಟ್ಸ್ನ ಬೆಳೆಸ್ಕೊಳ್ಬೇಕು. ಸೊ ಖಂಡಿತ ನಿಮಗೆ ಫ್ರೀಡಮ್ ಸಿಗುತ್ತೆ. ಹಾಗಾಗಿ ಯಾವ ವಿಷಯ ಆಗಿದ್ರೂ ಅದನ್ನು ಥಾಟಾಗಿ ಚೇಂಜ್ ಮಾಡಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಡಿ. ಅದು ನಿಮಗೆ ಬೇಕಿರೋದನ್ನ ಕೊಟ್ಬಿಡುತ್ತೆ. ನೀವು ನಿಜವಾಗ್ಲೂ ಒಬ್ಬ ಚೈನ್ ಡ್ರಿಂಕರ್ ಆಗಿ ಬದಲಾಗಿದ್ದೀರಾ ಅಂದರೆ ನಿಮ್ಮ ನೆಗೆಟಿವ್ ಥಿಂಕಿಂಗ್ಗೆ ಕಾರಣ. ಆಲ್ಕೋಹಾಲಿಕ್ ಪರ್ಸನ್ಸ್ಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ತುಂಬ ಹೆಚ್ಚಾಗಿರುತ್ತೆ. ಅದರಿಂದಲೇ ಅವ್ರಿಗೆ ಫ್ರಸ್ಟ್ರೇಷನ್ ಹೆಚ್ಚಾಗಿರುತ್ತಂತೆ. ಮೂರು ಮ್ಯಾಜಿಕ್ ಸ್ಟೆಪ್ಸ್ನ ಯೂಸ್ ಮಾಡಿದ್ರೆ ನಿಮ್ಮ ಮೆಂಟಲ್ ಬ್ಲಾಕ್ಸ್ನ ಸರಿಪಡಿಸ್ಬೋದು ಅಂತ ಆಥರ್ ಮರ್ಫಿ ಹೇಳ್ತಿದ್ದಾರೆ. ಸ್ಟೆಪ್ ನಂಬರ್ ಒನ್, ಮೈಂಡ್ನ ಪೀಸ್ಫುಲ್ಲಾಗಿ ಇಟ್ಕೊಳ್ಳಿ. ಸ್ಲೀಪಿ ಸ್ಟೇಟ್ಗೆ ಹೋಗಿ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ. ಸ್ಟೆಪ್ ನಂಬರ್ ಟೂ, ಒಂದು ಸೆಂಟೆನ್ಸ್ನ ರೆಡಿ ಮಾಡಿ. ನನಗೆ ಯಾವ ಪ್ರಾಬ್ಲಮ್ ಇದ್ರೂ ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಸರಿಪಡಿಸುತ್ತೆ, ನನಗೆ ಪೀಸ್ ಆಫ್ ಮೈಂಡ್ ಕೊಡುತ್ತೆ, ನಾನು ನನ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ಥ್ಯಾಂಕ್ಫುಲ್ ಆಗಿರ್ತೀನಿ ಅಂತ ಹೇಳಿ. ಜೋರಾಗಿ ನಿಮ್ಮ ಲಿಪ್ಸ್ ಆ್ಯಂಡ್ ನಾಲ್ಗೆ ಮಾತ್ರ ಹೇಳಬಾರ್ದು, ನಿಮ್ಮ ಮೈಂಡ್ ಸಹ ಹೇಳಬೇಕು. ಆವಾಗಲೇ ಸಬ್ಕಾನ್ಷಿಯಸ್ ಮೈಂಡ್ನ ಒಳಗೆ ಎಂಟರ್ ಆಗೋಕ್ಕೆ ಆಗುತ್ತೆ. ಐದು ನಿಮಿಷ ಆದರೂ ಇದನ್ನ ಹೇಳಬೇಕು. ಸ್ಟೆಪ್ ನಂಬರ್ ತ್ರೀ, ಮಲ್ಗೋಕ್ಕೆ ಮುಂಚೆ ಇದನ್ನ ಪ್ರಾಕ್ಟೀಸ್ ಮಾಡಿ. ನೀವು ಆಸೆ ಪಡೋದನ್ನ ಇಮ್ಯಾಜಿನ್ ಮಾಡಿ. ನಿಮ್ಮ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಆಗ್ತೀರಾ. ಆವಾಗಲೇ ನೀವು ಆಸೆ ಪಡೋದನ್ನ ಇಮ್ಯಾಜಿನ್ ಮಾಡಬೇಕು. ಸೊ ಈ ಮೆಥಡ್ಸ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಿಮ್ಗೇನಾದರೂ ಭಯ ಆದರೆ, ದುಃಖ ಆದರೆ, ಇಲ್ಲ ಡಬಲ್ ಮೈಂಡೆಡ್ ಆಗಿದ್ದರೆ ಈ ಸ್ಟೆಪ್ಸ್ನ ಫಾಲೋ ಮಾಡಿ. ಖಂಡಿತ ನಿಮಗೆ ಯಾವ ಒಂದು ಮೆಂಟಲ್ ಬ್ಲಾಕೇಜ್ ಸಹ ಇರಲ್ಲ. ಸರಿ, ಈ ಚಾಪ್ಟರಲ್ಲಿ ನಾವು ಏನೆಲ್ಲ ನೋಡಿದ್ವಿ ಅಂದರೆ, ನಂಬರ್ ಒನ್, ನಿಮ್ಮ ಪ್ರಾಬ್ಲಮ್ಗೆ ಬೇಕಾದ ಸೊಲ್ಯೂಷನ್ ಆ ಪ್ರಾಬ್ಲಮಲ್ಲೇ ಇರುತ್ತೆ. ನಂಬರ್ ಟೂ, ನಿಮ್ಮ ಕ್ವೆಶನ್ನ ಆನ್ಸರ್ ಆ ಕ್ವೆಶನಲ್ಲೇ ಇರುತ್ತೆ. ನಂಬರ್ ತ್ರೀ, ಅಭ್ಯಾಸಗಳೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಫಂಕ್ಷನ್ ಮಾಡಿಸ್ತಿದೆ. Number four, good and bad ಹ್ಯಾಬಿಟ್ಸ್ನ ಸರಿಯಾಗಿ ಚೂಸ್ ಮಾಡಿ. ನಂಬರ್ ಫೈವ್, ನಿಮಗೆ ಏನು ಪ್ರಾಬ್ಲಮ್ ಇದೆಯೋ ಅದನ್ನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ಹೇಳಿ. ನಂಬರ್ ಸಿಕ್ಸ್, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಂಬಿ. ನಂಬರ್ ಸೆವೆನ್, ನಿಮ್ಮ ಕಾನ್ಷಿಯಸ್ ಮೈಂಡ್ ಒಂದು ಕ್ಯಾಮರಾ, ಸೊ ನಿಮ್ಮ ಆಲೋಚನೆಗಳನ್ನ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗುತ್ತೆ. ನಂಬರ್ ಏಯ್ಟ್, ಬೇಗ ನಿಮ್ಮ ಮೆಂಟಲ್ ಬ್ಲಾಕೇಜಸ್ನ ಸರಿಪಡಿಸ್ಕೊಳ್ಬೇಕಂದ್ರೆ ವಿಡಿಯೋದಲ್ಲಿ ಹೇಳಿರೋ ಮೂರು ಸ್ಟೆಪ್ಸ್ನ ಫಾಲೋ ಮಾಡಿ. Number three, mental picture method ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಿಮಗೆ ಭಯನೋ ದುಃಖನೋ ಆದರೆ ಈ ಮೆಥಡ್ನ ಯೂಸ್ ಮಾಡಿ ನಿಮ್ಮ ಪ್ರಾಬ್ಲಮ್ನ ಸರಿಪಡಿಸ್ಕೊಳ್ಳಿ. ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಮನ್ನ ಸರಿಯಾಗಿ ಗೈಡ್ ಮಾಡುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ. ನಿಮ್ಮ ಮೈಂಡಲ್ಲಿ ಯಾವ ವಿಷಯ ಮೆಂಟಲ್ ಬ್ಲಾಕೇಜ್ ಆಗಿ ಹಾಗೆ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇನ್ನಷ್ಟು ಜನರಿಗೆ ರೀಚ್ ಆಗೋಕ್ಕೆ ಶೇರ್ ಮಾಡಿ. ಮರೀದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಟ್ಯಾಪ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.